ಬೀದರ್ನ ಸಂಸದ ಭಗವಂತ್ ಖೂಬಾ ಅವರಿಗೆ ಮತ್ತೆ ಲೋಕಸಭೆ ಚುನಾವಣೆಯ ಟಿಕೆಟ್ ಸಿಗುತ್ತಾ ಎನ್ನುವಂತ ಪ್ರಶ್ನೆ ಇದೆ. ಕೇಂದ್ರ ರಾಸಾಯನಿಕ ಸಚಿವ ಖೂಬಾಗೆ ಟಿಕೆಟ್ ನಿಶ್ಚಿತ ಎನ್ನಲಾಗ್ತಾ ಇದೆ. ಶಾಸಕರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ಮಧ್ಯೆಯೂ ಖೂಬಾಗೆ ಟಿಕೆಟ್ ಸಿಗುತ್ತಾ? ಸ್ವಪಕ್ಷದಲ್ಲೇ ಭಿನ್ನಾಭಿಪ್ರಾಯಗಳು ಸಾಕಷ್ಟಿವೆ. ಆದ್ರೂ ಕೂಡ ಭಗವಂತ್ ಖೂಬಾ ಅವರಿಗೆ ಮತ್ತೆ ಟಿಕೆಟ್ ಸಿಗುತ್ತೆ ಎನ್ನುವಂತ ಒಂದಷ್ಟು ಚರ್ಚೆಗಳು ಕ್ಷೇತ್ರದಲ್ಲಿ ಆರಂಭ ಆಗಿದೆ. ಅಭ್ಯರ್ಥಿ ಪರ ಕೆಲಸ ಮಾಡುವಂತೆ ವಿಜಯೇಂದ್ರ ಬಿಜೆಪಿ ನಾಯಕರಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದಾರೆ. ಅವರ ಅಣತಿಯ ಮೇರೆಗೆ, ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಕ್ಷೇತ್ರದಲ್ಲಿ ಕೆಲಸಗಳು ಕೂಡ ಆರಂಭ ಆಗಿದೆ. ಒಂದು ಕಡೆಯಲ್ಲಿ ಭಗವಂತ್ ಖೂಬಾ ಅವರ ಮೇಲೆ ಶಾಸಕರಾಗಿರುವಂತಹ ಪ್ರಭು ಚವ್ಹಾಣ್ ನೇರ ನೇರ ಆರೋಪವನ್ನ ಮಾಡಿದ್ರು. ದೊಡ್ಡ ವೇದಿಕೆಯಲ್ಲೇ ವಿಜಯೇಂದ್ರ ಕಾಲಿಗೆ ಬೀಳುವಂತ ಪ್ರಸಂಗ ಕೂಡ ನಡೀತು. ಅಷ್ಟರ ಮಟ್ಟಿಗೆಲ್ಲ ಹೈಡ್ರಾಮಾ ನಡೆದಿತ್ತು, ಜಟಾಪಟಿ ನಡೆದಿತ್ತು, ಶಾಸಕರು ವರ್ಸಸ್ ಸಂಸದರು ಎನ್ನುವಂತ ರೀತಿಯಲ್ಲಿ ವಿರೋಧ ಇತ್ತು. ಭಗವಂತ್ ಖೂಬಾ ಅವರಿಗೆ ಯಾವತ್ತೂ ಕೂಡ ಟಿಕೆಟ್ ಅನ್ನ ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಲೋಕಸಭೆ ಚುನಾವಣೆಯ ಟಿಕೆಟ್ ಅನ್ನ ಕೊಡಬಾರ್ದು ಅಂತೇಳಿ ಪ್ರಭು ಚವ್ಹಾಣ್ ಸೇರಿದಂತೆ ಒಂದಷ್ಟು ಮಂದಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೂ ಇವರೆಲ್ಲರ ಹೇಳಿಕೆಗೆ ಅಥವಾ ಇವರೆಲ್ಲ ಒಂದ್ ರೀತಿ ಭಗವಂತ್ ಖೂಬಾ ಮೇಲೆ ಏನು ಆರೋಪವನ್ನ ಮಾಡ್ತಾ ಇದ್ರು ಅದೆಲ್ಲದಕ್ಕೂ don't care ಎಂಬಂತೆ ಸದ್ಯ ಭಗವಂತ್ ಖೂಬಾ ಅವರೇ ಫೈನಲ್ಲ, ಬೀದರ್ ಲೋಕಸಭಾ ಕ್ಷೇತ್ರದಿಂದ ಅವರೇ ಕಣಕ್ಕಿಳಿತಾರಾ ಎನ್ನುವಂತ ಒಂದಷ್ಟು ಲೆಕ್ಕಾಚಾರಗಳು ಮತ್ತೆ ಆರಂಭ ಆಗಿದೆ. ಅಷ್ಟೇ ಅಲ್ಲದೆ ಯಾರ ಅಭ್ಯರ್ಥಿ ಆದ್ರೂ ಓಕೆ, ಪಕ್ಷದ ಪರವಾಗಿ ನೀವು ಕೆಲಸ ಮಾಡಬೇಕು ಅಂತೇಳಿ ವಿಜಯೇಂದ್ರ ಸೂಚನೆಯನ್ನ ಕೊಟ್ಟಿದ್ದಾರೆ ಎನ್ನುವಂತ ಮಾಹಿತಿ ಕೂಡ ಸಿಕ್ಕಿದೆ. ಪಕ್ಷದ ಚಿಹ್ನೆ ಕಮಲ, ಕಮಲ ಗೆಲ್ಲಿಸೋಕೆ ಶ್ರಮ ವಹಿಸಬೇಕು, ಕಮಲ ಅಂತ ಕೆಲಸ ಮಾಡ್ತೀವಿ ಅಂತ ಶಾಸಕರು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಶಾಸಕರಾಗಿರುವಂತಹ ಪ್ರಭು ಚವ್ಹಾಣ್, ಶೈಲೇಂದ್ರ ಶೈಲೇಂದ್ರಗೆ ಸೂಚನೆಯನ್ನ ಕೊಡಲಾಗಿದೆ. ಶರಣು ಸಲಗಾರ್, ವಿಜಯೇಂದ್ರ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕಮಲದ ಚಿಹ್ನೆ ಹಾಗೆಯೇ ಮೋದಿಗಾಗಿ ಕೆಲಸ ಅಂತ ಶಾಸಕರುಗಳು ಕೂಡ ರಾಜ್ಯಾಧ್ಯಕ್ಷರ ಮುಂದೆ ಹೇಳಿದ್ದಾರೆ. ಓಕೆ, ರಾಜ್ಯಾಧ್ಯಕ್ಷರು ಆರ್ಡರ್ ಮಾಡಿ ಹೋಗಿದ್ದಾರೆ, ಕಟ್ಟುನಿಟ್ಟಿನ ಆರ್ಡರ್, ಸ್ಟ್ರಿಕ್ಟ್ ಆರ್ಡರ್. ಯಾರೇ ಅಭ್ಯರ್ಥಿ ಆಗ್ಲಿ, ಯಾರೇ ಬೇಕಾದ್ರೂ ಅಭ್ಯರ್ಥಿ ಆಗ್ಲಿ, ನೀವು ಕೆಲಸ ಮಾಡಬೇಕಾಗಿರೋದು ಪಕ್ಷದ ಚಿಹ್ನೆ ಮೇಲೆ, ಯಾವುದೇ ಭಿನ್ನಾಭಿಪ್ರಾಯ ಬರಬಾರ್ದು. ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಯನ್ನ ನೀವು ಬಲಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷರ ಸೂಚನೆಯನ್ನ ಬಿಜೆಪಿ ನಾಯಕರು ಎಷ್ಟರ ಮಟ್ಟಿಗೆ ಪಾಲಿಸ್ತಾರೆ ಎನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಹಾಗಾದ್ರೆ ಇಲ್ಲಿ ಫೈನಲ್ ಆಯ್ತಾ, ಭಗವಂತ್ ಖೂಬಾ ಅವರಿಗೆ ಟಿಕೆಟ್ ಸಿಗುತ್ತಾ ಅಥವಾ ಬೇರೆ ಅಭ್ಯರ್ಥಿಯನ್ನ ಪರಿಚಯಿಸುವಂತ ಕೆಲಸವನ್ನ ಕ್ಷೇತ್ರದಲ್ಲಿ ಬಿಜೆಪಿ ಮಾಡುತ್ತಾ? ಲೆಕ್ಕಾಚಾರಗಳು ಜೋರಾಗಿ ನಡೀತಾ ಇದೆ. ಒಂದಂತೂ ನಿಜ, ಎಲ್ರಿಗೂ ಕೂಡ ಅಂತ ಹೇಳಿದ್ರೆ ಬಿಜೆಪಿ ಶಾಸಕರಿರ್ಬೋದು, ನಾಯಕರಿರ್ಬೋದು, ಬಿಜೆಪಿ ಬೀದರ್ ಜಿಲ್ಲೆಯ ಬಿಜೆಪಿ ಮುಖಂಡರು ಯಾರು ಇದ್ದಾರೆ ಅವರೆಲ್ಲರಿಗೂ ಕೂಡ ಕಟ್ಟುನಿಟ್ಟಿನ ಸೂಚನೆ ಬಂದಿದೆ. ಅಭ್ಯರ್ಥಿ ಯಾರಾದರೂ ಕೂಡ ಪರವಾಗಿಲ್ಲ, ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಮರೆತು ಪಕ್ಷದ ಚಿಹ್ನೆ ಅಡಿ ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು, ಮೋದಿಗಾಗಿ ಕೆಲಸ ಮಾಡಬೇಕು ಅಂತೇಳಿ ಖಡಕ್ ಸೂಚನೆಯನ್ನ ವಿಜಯೇಂದ್ರ ಅವರು ಕೊಟ್ಟಿದ್ದಾರೆ. ಅದಕ್ಕೆ ಶಾಸಕರು ಕೂಡ ಓಕೆ ಅಂತ ಹೇಳಿದ್ದಾರೆ. ಹಾಗೇನೆ ಬೀದರ್ ಜಿಲ್ಲೆಯ ಬಿಜೆಪಿ ಮುಖಂಡರು ಕೂಡ ಓಕೆ ಅಂತ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.